ನೋಡಿ ಅಕ್ಕ, ಒಂದು ಟೆನ್ಷನ್ ಆಯ್ತು ತೊಳೆ. ನೋಡಿ, ಮೂರು ಜನ ಏನೋ ಸೀರಿಯಸ್ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಟೆನ್ಷನ್ ಆಯ್ತು ನಿಮಗೆ, ಏನಾಯ್ತು ಅಂತ ಗೊತ್ತಾಗ್ತಿಲ್ಲ. ಟೆನ್ಷನ್ ಆಯಿತು. ಅವ್ರು ಸಾಕು. ನಂಬರ್ 3 ಹೇಳಿದ್ರು ready. See Bhagya, you have qualities, but I think you need some more qualities to work. ಒಂದು ಜೂಮ್ ಮಾಡಿ ಆ ಕಡೆಯಿಂದ. ಸ್ಟಡಿ ಜರ್ಕೊಡು ಜರ್ಕೊಡೋದು. Roll. We are sorry Bhagya. ಮಟ್ರಾಕು ಗಾಬರಿ ಆಯಿತು. ಇವ್ರು ಸಾರಿ ಯಾಕೆ ಹೇಳ್ತಿದ್ದಾರೆ? ಕಣ್ಣೀರು ಬರುತ್ತೀಗ. ಅಂದರೆ ನನ್ನ ಕೆಲಸ ಹೊಟ್ಟೋಯ್ತಾ? ಗಾಬರಿ ಆಯ್ತು ನಿಮಗೆ. ಗಾಬರಿ ಆಯ್ತು, ಕೆಲಸ ಸಿಗಲಿಲ್ಲ. One more.
अरे कोई गिलास दे।
ನೋಡಿ, ಅವ್ರು ಸಡನ್ ಆಗಿ ಮೂರು ಜನ ದೂರ ನಗಕ್ಕೆ ಮಾಡೋದಾಗಿ ಸರ್. ನೋಡಿ, ಇವ್ರಂದ್ರು ಫಸ್ಟ್ ಒನ್ ಅಂದ್ರು, "Come on Bhagya, it's not that kind of sorry, it's prank" ಅಂದ್ರು. ಅರ್ಥ ಆಗಿಲ್ಲ. ಲೇಡಿ ಖುಷಿ ಆಯ್ತಕ್ಕ, ಸೆಲೆಕ್ಟೆಡ್ ಅಂದ್ರು. ಸೆಲೆಕ್ಟೆಡ್ ಅಂದ್ರೆ ಕೆಲಸ ಸಿಕ್ತಂತಲ್ವಾ? ನನ್ನ ಕೆಲಸ ಸಿಕ್ತಾ? ಇವ್ರು ಬರೀ ನಗ್ತಿದ್ದಾರೆ ಅಂದ್ರೆ ನನ್ನ ಕೆಲಸ ಸಿಕ್ಕಿದೆ. ಜೂಮ್ ಮಾಡಿ ಹಂಗೆ. ಆ ಕಡೆ ಜೂಮ, ಎಲ್ಲರೂ ಖುಷಿ ಪಡಿ. ಆ ಕಡೆ ಜೂಮ.
Ready, sir. Rolling.
Action. ಖುಷಿ ಆಯ್ತು. ಖುಷಿ ಆಯ್ತು. ನೋಡಿ, ಇವ್ರಂದ್ರು ಸೆಂಟ್ರ್ ಕಂಗ್ರಾಚುಲೇಷನ್ ಭಾಗ್ಯ ಅಂತ ಕೈ ಕೊಟ್ಟರು. ಕೈ ಕೊಡಿ ಸರ್. ನೀವು ಕೊಡಿ.